ನೀವು ಮೂಲತಃ ಎಲ್ಲಿಯವರು?
ನಾವು ಮೂಲ ಹೊನ್ನಾವರ.
ಈ ಊರು ಏನಾಗ್ಬೇಕು ನಿಮಗೆ? ಅಜ್ಜಿ ಮನೆನಾ?
ಇದು ಅಜ್ಜಿ ಮನೆ, ಮತ್ತೆ ದೇವ್ರ ಇಲ್ಲಿ ಬಂದ್ ಮಾಡ್ಬೇಕಂತ ಒಂದು ಇದಿತ್ತು, ಸೊ ಅದಕ್ಕೋಸ್ಕರ ಹಳೆಕೋಟೆ ಹನುಮಂತ ದೇವಸ್ಥಾನದಲ್ಲೇ ಮಾಡ್ಬೇಕಂತ ಒಂದು
ಆಶೆ ಅಲ್ವಾ? ಅದು ಹನುಮಂತನೇ ಮೇಜರ್ ಆಗಿ ಕಾಣ್ತಾ ಇರೋದು ಮತ್ತು ಈ ಶ್ರೀ ವೆಂಕಟೇಶ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದಲ್ಲಿ ಸಾರದಹೊಳೆ ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನದಲ್ಲಿದ್ದೇನೆ. ಇಲ್ಲಿ ಏನೋ ಒಂದು ಚಟುವಟಿಕೆ ನಡೀತಾ ಇತ್ತು, ಬಟ್ ಅದನ್ನ ನಾನು ಗಮನಿಸಿದಾಗ ವಿಡಿಯೋ ಮೂಲಕ ನಿಮಗೆ ತೋರಿಸೋಣ ಅಂತ ಅನ್ನಿಸ್ತು. ಯಾಕಂದ್ರೆ ಅಷ್ಟು ವಿಶೇಷವಾದ ಒಂದು ಘಟನೆಗೆ ಇಲ್ಲಿ ಇವತ್ತು ಸಾರದಹೊಳೆಯ ಈ ಒಂದು ಸಭಾಭವನ, ಅಂದ್ರೆ ನಾಮಧಾರಿ ಸಭಾಭವನ ಇವತ್ತು ಸಾಕ್ಷಿ ಆಗ್ತಾ ಇದೆ. ಅದೇನಂತ ನಾನು ನಿಮ್ಗೆ ತೋರಿಸ್ತೀನಿ. ತುಂಬಾ ವಿಶೇಷವಾದಂತ ಕಾರ್ಯಕ್ರಮ, ಒಂದು ರೆಕಾರ್ಡ್ ಮಾಡುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮ ನೋಡಿದಾಗ ನಂಗೆ ಹಿಂಗೆಲ್ಲ ಮಾಡ್ಬೋದು ಅಂತ ಅನ್ನಿಸ್ತು. ಆ ಸಲುವಾಗಿ ಅದನ್ನ ನಿಮ್ ಮುಂದೆ ಇಡುವಂತ ಪ್ರಯತ್ನವನ್ನು ಇವತ್ತು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನೀವು ತಕ್ಷಣಕ್ಕೆ ಇಲ್ಲಿ ನೋಡಿದಾಗ ಒಂದು ಬಟ್ಟೆ ಕಾಣ್ತಾ ಇದೆ. ಈ ಬಟ್ಟೆ ತುಂಬಾ ಮದರಂಗಿಯ ಡಿಸೈನ್ ಇದೆ. ನೀವನ್ನ ಸೂಕ್ಷ್ಮವಾಗಿ ಗಮನಿಸಬಹುದು. ತುಂಬಾ ಸುಂದರವಾದಂತ ಒಂದು ಆಂಜನೇಯ, ಒಟ್ಟಿನಲ್ಲಿ ಇದು ಮದರಂಗಿ ಆಕೃತಿಗಳು. ಇದರ ಹಿಂದಿರುವಂತ ಕತೆ ಬಗ್ಗೆ ನಿಮ್ಗೆ ಒಂದಷ್ಟು ವಿಸ್ತಾರವಾಗಿ ಹೇಳುವಂತ ಪ್ರಯತ್ನವನ್ನು ಮಾಡ್ತೀನಿ. ಅದರ ಡಿಸೈನರು, ಆ ಮದರಂಗಿಯನ್ನ ಬಿಡಿಸ್ತಾ ಇರೋರು ಅವರು ನೋಡಿ, ಸದ್ಯಕ್ಕೆ ಅವ್ರ ಹೆಸರು ಗಿಸ್ರು ಏನು ಗೊತ್ತಿಲ್ಲ, ತುಂಬಾ ಏನು ಗೊತ್ತಿಲ್ಲದೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅವರನ್ನೇ ಪ್ರಶ್ನೆ ಮಾಡೋಣ ಮತ್ತು ಆ ಚಿತ್ರ ಬಿಡಿಸ್ತಾ ಇರೋಕೆ ಏನ್ ಕಾರಣ, ಏನ್ ಕತೆ, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿಯನ್ನು ಕೊಡ್ತೀನಿ. ನಿಮ್ಗೆ ಡಿಸ್ಟರ್ಬ್ ಆಗುತ್ತಾ? ಇಲ್ಲಲ್ಲ? ಓಕೆ. ತಮ್ಮ ಹೆಸರು?
ಇತ್ತಲ್ಲ. Archana.
ಓಕೆ. ಏನ್ ನಡೀತಾ ಇದೆ ಇಲ್ಲಿ?
ನಾನು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ಗೆ ಅಪ್ಲೈ ಮಾಡಿದ್ದೆ. ಸೊ ಇದಕ್ಕೊಂದು ನಾನ್ ಸ್ಟಾಪ್ ವಿಡಿಯೋ ಬೇಕಂದಿದ್ರು, ಅದೇ ಶೂಟ್ ಮಾಡ್ತಾ ಇದ್ದೀವಿ.
ಓಕೆ. ಅಂದ್ರೆ ಒಂದ್ ಕಡೆ ಶೂಟು ನಡೀತಾ ಇದೆ ಅಲ್ಲ, ನಾನ್ ಸ್ಟಾಪ್ ಆಗಿ.
ಹಾ, ಆನ್ ಇದೆ ವಿಡಿಯೋ. ಹೌದು,
ಅಂದ್ರೆ ಉದ್ದೇಶ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಗೆ ನೀವು ಅಪ್ಲೈ ಮಾಡಿದ್ರಿ, ಅದು ಇವತ್ತು
ಅಪ್ಲೈ ಮಾಡಿದ್ದೀನಿ. ಹೌದು. ಇದನ್ನ ನಾನು ಅವ್ರಿಗೆ ಸೆಂಡ್ ಮಾಡ್ಬೇಕು.
ಅಂದ್ರೆ ಇದು ಕಂಟಿನ್ಯೂಯಸ್ ಆಗಿ ಇಷ್ಟು ಮೀಟರ್ ಅಂತ ಇದೆಯಾ ಹೆಂಗೆ?
ಹಾ, 35 ಫೀಟ್ 8 ಇಂಚ್ ಉದ್ದ, 3 ಫೀಟ್ 8 ಇಂಚ್ ಅಗಲ.
ಅಗ್ಲ ಇದೆ. ಒಟ್ಟಾರೆ ಇದಕ್ಕೆ ಏನ್ ಹೇಳ್ತಾರೆ ಇದಕ್ಕೆ?
ಇದು ಮೆಹಂದಿಯಲ್ಲಿ long cloth mehndi, non stop mehndi ಹಾಕ್ಬೇಕಂತ ಡಿಸೈನ್ಸ್ ಅಷ್ಟೇ.
okay. ಹಾ ಹಾ. ಟೈಮ್ ಬಾಂಡ್ ಏನಾರು ಇದೆಯಾ ಅಥವಾ?
ಇಲ್ಲ, ಆ ಥರ ಟೈಮಿಂಗ್ಸ್ ಇಲ್ಲ, ಬಟ್ ನಾನೇ ಒಂದು 24 ಅವರ್ಸ್ ಒಳಗಡೆ ಕಂಪ್ಲೀಟ್ ಮಾಡ್ಬೇಕಂತ.
ಹೌದಾ? ಈಗ ಬೆಳಗ್ಗೆಯಿಂದ ಮಾಡ್ತಾ ಇದ್ರಿ, ಇವತ್ತು 6 ಗಂಟೆಗೆ ಇದು ಸ್ಟಾರ್ಟ್ ಆಗಿತ್ತಲ್ವಾ?
ಹಾ, ಹೌದೌದು.
ಇಲ್ಲಿಗೆ ಎಷ್ಟಾಗಿದೆ ಇದು?
ಇವಾಗ ಒಂದು 15 ಫೀಟ್ ಮುಗ್ದಿದೆ, ಇನ್ನು 15 18 ಸಮಥಿಂಗ್ ಇದೆ.
ಇನ್ನು ಈಗ ಆ ಕಡೆಯಿಂದ ಬಂದಿದೆಯಲ್ಲ, ಇದು ಫುಲ್ ಡಿಸೈನ್ ಆಗಿರೋದು ಅಥವಾ ಮತ್ತೇನಾದ್ರು ಫಿನಿಶಿಂಗ್ ವರ್ಕ್ ಬಾಕಿ ಇದೆಯಾ ಅದಕ್ಕೆ?
ಅದಕ್ಕೇನು ಇಲ್ಲ, ಇನ್ನು ಇದಕ್ಕೆ ಫುಲ್ ಇದೆ. ಇದೊಂದು ಹಾಫ್ ಅನ್ ಅವರ್ ಕೆಲಸ ಇದೆ ಇದ್ರ ಮೇಲೆ.
ಹೌದಾ?
ಹಾ, ಈ ಡಿಸೈನಿಗೆ ಹಾಫ್ ಅನ್ ಅವರ್ ಕೆಲಸ ಇದೆ.
ಈಗ ಇದು ಎಷ್ಟು ಗಂಟೆ ಆಗ್ಬೋದು? ನಾಳೆಗೆ ಎಷ್ಟು ಗಂಟೆ ಮುಗಿಬೋದು?
ಬೆಳಿಗ್ಗೆ ಒಂದು 5 ಗಂಟೆ.
ಹೌದಾ?
ಹಾ,
Like ಇದೆಲ್ಲ ನೀವು ಕೋರ್ಸ್ ಮಾಡ್ಕೊಂಡಿದ್ದ ಅಥವಾ ಆರ್ಟಲ್ಲಿ ಏನಾದರೂ ಮಾಡಿದ್ರ ವಿಶೇಷವಾಗಿ ಡಿಗ್ರಿ?
ನಾನು ಬ್ಯೂಟಿಷಿಯನ್ ಅಂಡ್ mehndi artist ಕೂಡ.
ಹ್ಞೂ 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 ಹೌದಾ?
ನನ್ನ ಹತ್ರ ಸ್ಟೂಡೆಂಟ್ಸ್ ಇದ್ದಾರೆ, ಮೆಹಂದಿ ಸ್ಟೂಡೆಂಟ್ಸ್ ಇದ್ದಾರೆ. ಹಾಗೆ ಎಂಬ್ರಾಯ್ಡ್ರಿ, ಸ್ಟಿಚಿಂಗ್ ಪ್ರತಿಯೊಂದು ಇದೆ.
ಪ್ರತಿಯೊಂದು ಮಾಡಿದೆ. ನೀವು ಮೂಲತಃ ಇಲ್ಲೇ ಅವರು?
ನಾವು ಮೂಲ ಹೊನ್ನಾವರ.
ಈ ಊರು ಏನಾಗ್ಬೇಕು ನಿಮಗೆ? ಅಜ್ಜಿ ಮನೆನಾ?
ಇದು ಅಜ್ಜಿ ಮನೆ, ಮತ್ತೆ ದೇವ್ರ ಹತ್ರ ಇಲ್ಲಿ ಬಂದ್ ಮಾಡ್ಬೇಕಂತ ಒಂದು ಇದಿತ್ತು, ಸೊ ಅದಕ್ಕೋಸ್ಕರ.
ಆಶೆ ಅಲ್ವಾ?
ಹಳೆಕೋಟೆ ಹನುಮಂತ ದೇವಸ್ಥಾನದಲ್ಲೇ ಮಾಡ್ಬೇಕಂತ ಒಂದು.
ಅದು ಹನುಮಂತನೇ ಮೇಜರ್ ಆಗಿ ಕಾಣ್ತಾ ಇರೋದು ಮತ್ತು ಈ ಶ್ರೀ ವೆಂಕಟೇಶ ಕ್ಯಾನ್ವಾಸ್ ಅಲ್ಲಿ ಚಿತ್ರಿತವಾಗ್ತಾ ಇದೆ ಅಲ್ವಾ?
ಹೌದೌದು. ಹಾ, ಇದು ಪ್ಯೂರ್ ಕಾಟನ್.
ಏನಿದು ಉತ್ತೇಜನ, ಏನು ಹೆಂಗೆ ನಿಮ್ಗೆ ಇದು ಅನಿಸ್ತು ನೀವು ಗಿನ್ನಿಸ್ ರೆಕಾರ್ಡ್ ಮಾಡಬೇಕು ಅನ್ನೋದು?
ನಾನ್ ಮೆಹಂದಿಯಲ್ಲಿ ಅಂದ್ರೆ 4 ವರ್ಷ ಜಾಸ್ತಿ ಆಯ್ತು.
ಹ್ಞೂ ಹ್ಞೂ
ಮೆಹಂದಿ ಫಂಕ್ಷನ್ ಪ್ರತಿಯೊಂದಕ್ಕೂ ನಾನೇ ಹೋಗ್ತೇನೆ, ಮತ್ತೆ ಸ್ಟೂಡೆಂಟ್ಸ್ ಇಟ್ಟಿದ್ದೇನೆ.
ಓಕೆ.
ಸೊ ಎಲ್ಲ ನನ್ನ ಡಿಸೈನ್ ಇಷ್ಟಪಡ್ತಾರೆ, ಹಾಗೆ ಒಂದ್ ರೆಕಾರ್ಡ್ಸ್ ಮಾಡಿ ಅಂತ ಇಷ್ಟ ನನ್ಗೆ, ಏನೋ ಸಕ್ಸಸ್ ಆಗ್ಬೇಕು ಆತರ.
ಥಾಟ್ ಹೆಂಗೆ ಬಂತು ತಲೆಯಲ್ಲಿ, ಹೆಂಗೆ ಬಂತು? ಹಾಗೆ ಬಂತ ಅಥವಾ ಎಲ್ಲರೂ ನೋಡಿದ್ರ ಈ ಥರದೊಂದು ಸಾಧ್ಯತೆ ಇತ್ತು ಅಂತ ನಿಮ್ಗೆ ಗೊತ್ತಿತ್ತ?
ಇಲ್ಲ, ನಾನು ಹೀಗೆ ಇದ್ರ ಬಗ್ಗೆನೆ ಸರ್ಚ್ ಮಾಡಿದೆ, ನಾನೇನಾದ್ರು ಮಾಡ್ಬೇಕಂತ.
ಹೌದಾ? ಹ್ಞೂ ಹ್ಞೂ
then ನಂಗೆ ಸಿಕ್ತು, ಸೊ ಕಂಟಿನ್ಯೂ ಮಾಡಿದೆ.
ನೀವು ತುಂಬ ಜನಕ್ಕೆ ಅದನ್ನ ನೀವು ಕಲಿಸಿ ಕೂಡ ಕೊಡ್ತಾ ಇದ್ದೀರಿ, ಟೀಚ್ ಕೂಡ ಮಾಡ್ತಾ ಇದ್ದೀರಿ.
ಹಾ, ಟೀಚ್ ಮಾಡಿದ್ದೀನಿ ಒಂದು 12ರಿಂದ 15 ಜನ ಸ್ಟೂಡೆಂಟ್ಸ್ಗೆ ಕಂಪ್ಲೀಟ್ ಆಗಿದೆ ಇವಾಗ.
ಹೌದಾ? ಅವ್ರು ಇಂಡಿವಿಜುವಲ್ ಆಗಿ ಅವರು ಕೂಡ ಇದರಲ್ಲಿ ಮುಂದೆ ಹೋಗೋ ಥರ ಅವಕಾಶ ಆಗುತ್ತೆ ಅಲ್ವಾ?
ಹಾ, ಮಾಡ್ತಿದ್ದಾರೆ. ಹೌದೌದು. ಹಾ, ಅಂಡ್ ಅವರಿಗೂ ಸಹ ಫಸ್ಟ್ ಆರ್ಡರ್ ನಾನೇ ಕೊಡ್ತೀನಿ.
ನೈಸ್. ನೀವು ಎಷ್ಟು ದುಡಿತೀರಿ?
ಏನ್ ಹೇಳಿ ಸರ್?
ಕೇಳಬಾರ್ದ ಎಷ್ಟು ದುಡಿತೀರಿ?
<laughs> ಬೇಡ ಸರ್, ಯಾಕೆ? ಒಂದ್ ಪುಟ್ ಪಾರ್ಲರ್ ಇದೆ.
ಹೌದಾ?
ಹೌದು, ಕುಮಟಾ ಪಾರ್ಲರ್ ಮಾಡಿರೋದು ಕುಮಟಾದಲ್ಲಿ ಪಾರ್ಲರ್ ಇದೆ.
ಇದಿರೋದೆಲ್ಲ ಹೊನ್ನಾವರದಲ್ಲಿ, ಕುಮಟಾದ.
ಅಲ್ಲೇ ಎಂಬ್ರಾಯ್ಡ್ರಿಂಗ್ ಇದೆ, ಸ್ಟಿಚಿಂಗ್ ಇದೆ, ಮೆಹಂದಿ ನಾನೇ ಕೋನ್ ಪ್ರಿಪೇರ್ ಮಾಡಿ ಸೇಲ್ ಕೂಡ ಮಾಡ್ತೀನಿ, ಸ್ಟೂಡೆಂಟ್ ಇಟ್ಟಿದ್ದೀನಿ.
ಎಷ್ಟು ಚಂದ ಮಾಡಿ ಡಿಸೈನ್ ಮಾಡುವವರು ನಮ್ಮ ಮೆಹಂದಿ ಕಾರ್ಯಕ್ರಮದಲ್ಲೂ ಬಂದು ಅವರು ಡಿಸೈನ್ ಮಾಡಲಿ, ಕೈಯ ಚಿತ್ರ ಬಿಡಿಸಲಿ ಅನ್ನೋದು ಇರ್ಬೋದು. ಅವ್ರಿಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋ ಬಗ್ಗೆ ಹೇಗೆ?
ಏನಿಲ್ಲ, ನನ್ನ ಇನ್ಸ್ಟಾ ಪೇಜ್ ಇದೆ.
ಇನ್ಸ್ಟಾ ಇದೆಯಾ?
ಹೌದು, ಮತ್ತೆ ಶಾಪ್ ಇದೆ ಅಲ್ಲ ಕುಮಟಾದಲ್ಲಿ.
ಓಕೆ. ಹ್ಞೂ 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 ಏನಿದೆ ನೇಮ್ ಏನಿದೆ ಇನ್ಸ್ಟಾದಲ್ಲಿ?
ಇನ್ಸ್ಟಾ ಪೇಜಾ?
ಹೌದು.
archana art world ಇದೆ.
ಓಕೆ, ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ?
ಅರ್ಚನಾಸ್ ಆರ್ಟ್ ವರ್ಲ್ಡ್ ಅಂತ. ಹಾ, <laughs> ಓಕೆ.
ಓಕೆ, ನೀವು ಮಾಡ್ತಾ ಇರಿ, ನೋಡೋಣ. ನಾನು ಪ್ರಶ್ನೆ ಏನಾದ್ರು ಬಂದರೆ ನಾನು ಕಂಟಿನ್ಯೂ ಮಾಡ್ತೀನಿ.
ಇದಿನ್ನ ಹಾಫ್ ಅನ್ ಅವರ್ ವರ್ಕ್ ಇದೆ ಇದ್ರ ಮೇಲೆ, ಜಸ್ಟ್ ಔಟ್ಲೈನ್ ತೆಗಿತಾ ಇದ್ದೀನಿ ಅಷ್ಟೇ.
ಹೌದಲ್ವಾ? ಆನಂತರ ಮತ್ತೆ ವಾಪಸ್ ವರ್ಕ್ ಮಾಡ್ಬೇಕಾದ್ರೆ
ಹಾ, ಇದು ಜಸ್ಟ್ ಔಟ್ಲೈನ್ ತೆಗ್ದ್ಬಿಟ್ಟು ಮತ್ತೆ ಶೇಡಿಂಗ್ ಅದೆಲ್ಲ ಮಾಡ್ಬೇಕು.
ಏನು ಡಿಫ್ರೆನ್ಸ್ ಇದು ಕೈ ಮೇಲೆ ಮಾಡೋದಕ್ಕೂ ಮತ್ತು ಈ ಕ್ಯಾನ್ವಾಸಲ್ಲಿ ಚಿತ್ರ ಮೂಡಿಸೋದಕ್ಕೂ?
ಕೈ ಮೇಲಾದ್ರೆ ಚಿಕ್ಕದಾಗಿ ಮಾಡ್ಬೋದು, ಇದ್ರ ಮೇಲಾದ್ರೆ ಫುಲ್ ಡೀಟೇಲ್ ವಿತ್ ಡೀಟೇಲ್ ನಿಧಾನಕ್ಕೆ ಮಾಡ್ಬೇಕು. ಕೈ ಮೇಲಾದ್ರೂ
ಇದು ರೆಕಾರ್ಡ್ ಅಂತೂ ನಾಳೆ ಖಂಡಿತವಾಗಿಯೂ ಅದು ಸಿದ್ಧಿಸ್ತದಲ್ವಾ? ಹಾಗೆ ಆಗ್ತದೆ ಅಲ್ವಾ?
ಹಾ ಹೋಪ್ ಇದೆ, ತಗೋತಾರೆ ಅನ್ಕೊಂಡಿದ್ದೀನಿ.
ಆಗ ನಿಮ್ಗೆ ಏನು ಅನ್ಸುತ್ತೆ?
ಆಕ್ಚುಲಿ ಅಕ್ಸೆಪ್ಟ್ ಆಗಿದೆ.
ಹೌದಾ?
ಹಾ, ನಾನು ಆಲ್ರೆಡಿ ಒಂದು ವಿಡಿಯೋ ಕಳ್ಸಿದ್ದೀನಿ, ಅಟೆಂಪ್ಟ್ ವಿಡಿಯೋ, ಅಕ್ಸೆಪ್ಟ್ ಮಾಡಿದ್ದಾರೆ.
ಓಕೆ. ಈಗ ನಮ್ಮ ನೋಡೋದಕ್ಕೆ ಯಾರು ಬರ್ತಾರಾ ಇಲ್ಲಿ, ಅಥವಾ ಅಲ್ಲಿಂದ ಯಾರು ಬರೋದು ಇದೆಯಾ, ಅಥವಾ ಈ ವಿಡಿಯೋ ಸಾಕ್ಷಿನೇ ಸಾಕಾಗ್ತದಲ್ವಾ?
ಇಲ್ಲ ಇಲ್ಲ ಇಲ್ಲ, ನಾನೇ ವಿಡಿಯೋ ಮಾಡಿ ಸೆಂಡ್ ಮಾಡ್ತೀನಿ. ಹೌದೌದು.
ಸೆಂಡ್ ಮಾಡೋ ರೀತಿ
ನಾನ್ ಸೈಬರಿಗೆ ಹೋಗಿ ಸೆಂಡ್ ಮಾಡಿದ್ದು.
ಮಾಡ್ಬೋದಲ್ವಾ?
ಹಾ, ಸೈಬರಿಂದ ಕಾಂಟ್ಯಾಕ್ಟ್ ಈಸಿ ಇದೆ, ಮೆಥಡ್ಸ್ ಏನ್ ಹೆವಿ ಏನಿಲ್ಲ,
ಓಕೆ ಓಕೆ. ಹೌದಾ? ಯಾರು ಬೇಕಾದ್ರೆ ಇಂಥದ್ದೆಲ್ಲ ಮಾಡೋದಾದ್ರೆ ಮಾಡ್ಕೋಬೋದು ಅಲ್ವಾ?
ಮಾಡ್ಬೋದು, ತೊಂದ್ರೆ ಇಲ್ಲ. ಹಾ, ಎಫರ್ಟ್ ಇಂಪಾರ್ಟೆಂಟ್ ಅಷ್ಟೇ.
ಇದಾದ್ಮೇಲೆ ನಮ್ಗೆ ಖುಷಿ ಆಗುತ್ತಾ?
ತುಂಬಾ.
ನನ್ನ ಪೇರೆಂಟ್ಸ್ ಖುಷಿ ಪಟ್ರೆ ನಂಗೆ ಖುಷಿ.
ಮತ್ತೆ ನೋಡಿ, ಇಷ್ಟೊಂದು ಜನ ಬಂದಾರಲ್ಲ ನಿಮ್ಮನ್ನು ನೋಡೋಕೆ, ಏನು ಅನಿಸ್ತಾ ಇದೆ ಈಗ?
ಹೌದು, ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತಾ ಇದೆ ಅಲ್ಲ?
Yes sir.
ಬೆಳಗ್ಗೆಯಿಂದ ಬಂದು ಬಂದು ಹೋಗ್ತಾ ಇದ್ದಾರೆ ಇವರೆಲ್ಲ ಅಲ್ವಾ?
ಹಾ, ತುಂಬಾ ಜನ ಬಂದು ಹೋದ್ರು. ಹಾ,
ನಾಳೆ ಕೊಟ್ಟಿನಲ್ಲಿ 6 ಗಂಟೆಗೆ ಎಲ್ಲ ಮುಗಿಯುತ್ತೆ ಅಲ್ವಾ?
ಎಸ್, ಮುಗಿಯುತ್ತೆ.
ಓಕೆ, thank you.
ಹೋಪ್ ಅಷ್ಟೇ.
ನಮ್ಮ ಜೊತೆ ತುಂಬಾ ಹೊತ್ತು ಮಾತಾಡಿದ್ರಿ, ತುಂಬಾ ಖುಷಿ ಆಯಿತು.
Thank you so much.
Thank you.
Thank you sir.
Okay, thank you.
Thank you.
ಸ್ನೇಹಿತರೆ, ಈ ಸಂಪೂರ್ಣ ವಿಡಿಯೋ ನೋಡಿದಾಗ ನಿಜವಾಗ್ಲೂ ಅದ್ಭುತ ಸಾಧನೆ ಅಂತ ನನ್ಗನ್ಸ್ತಾ ಇದೆ. ಇದು ಹೊನ್ನಾವರದ ನಮ್ಮ ಭಾಗದ, ಅಂದರೆ ಉತ್ತರಕನ್ನಡ ಜಿಲ್ಲೆಯ archana ಅನ್ನುವಂಥ ಒಬ್ಬ ಯುವತಿ ಇಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದು ಮತ್ತು ನಾಳೆ ಇದು ರೆಕಾರ್ಡ್ ಆಗಿ ಮಾರ್ಪಾಡಾಗತ್ತೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಊರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ ಕೂಡ ಹೌದು. ಸೊ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.